ಸ್ನೇಹಿತರೆ ನಮಸ್ಕಾರ. ನಾವು ಇತ್ತೀಚೆಗೆ ಒಂದು ದೇವಸ್ಥಾನಕ್ಕೆ ಹೋಗಿದ್ದು. ಅಲ್ಲೇನಪ್ಪ ಅಂತ ಅಂದರೆ ಮಾಟ ಮಂತ್ರಗಳಿಗೆ ಹಾಗೂ ತಡೆ ಹೊಡೆಯುವಂಥ ಕೆಲಸವನ್ನ ಮಾಡ್ತಾರೆ. ಇಲ್ಲಿಗೆ ಹೋಗಿ ಬಂದರೆ ನಿಮ್ಮ ಎಲ್ಲ ದೃಷ್ಟಿಗಳು ದೂರ ಆಗ್ತವೆ ಅನ್ನೋ ನಂಬಿಕೆ ಇದೆ. ಅದೇ ರೀತಿ ಕೂಡ ನಾವು ಹೋದೋ, ಆದರೆ ಅಲ್ಲಿ ಏನು ನಡೆಯುತ್ತೆ, ಯಾವ ರೀತಿ ಹಣ ವಸೂಲಿ ಮಾಡ್ತಾರೆ ಅನ್ನೋದಕ್ಕೆ ನಾನು ಒಂದು ರಿಯಾಲಿಟಿ ಚೆಕ್ ನಿಮ್ಮ ಮುಂದೆ ಇಟ್ಟಿದ್ದೀನಿ. ದಯವಿಟ್ಟು ಇದನ್ನು ಸಂಪೂರ್ಣವಾಗಿ ನೋಡಿ.
ಇವೇನಿದು?
ಅಪ್ಪಾಜಿ ಮನೆ ಒಳಗಡೆ ಕಟ್ಟೋದು ಅಪ್ಪಾಜಿ, ಮನೆ ಒಳಗಡೆ ಕಟ್ಟೋದು, ಅಂಗಡಿ ಆಗಲಿ ಮನೆ ಆಗಲಿ ಒಳಗೆ ಅದನ್ನು ಕಟ್ಟಬೇಕು.
ಹಾಂ ಹಾಂ
ಅಂಕೋಲೆ ಸಹಿತ ಬರುತ್ತೆ ಅಪ್ಪಾಜಿ ನಿಮಗೆ.
ಇದು ಅಂಕೋಲೆ ಕಡ್ಡಿನಾ?
ಹಾಂ, ಅಂಕೋಲೆ ಕಟ್ಟಿ ಅಪ್ಪಾಜಿ.
ಹಾಂ
ಯಾರ ಏನೇ ಸಮಸ್ಯೆ ಏನೇ ಇದ್ರೂ ಎಲ್ಲ ಬೇಗ ದೂರ ಮಾಡಿ ಮನೆಗೆ ಬೆಲೆ ಕೊಡ್ತಾನೆ ಸೂರ್ಯ.
ಹಾಂ
ಅಂಗಡಿ ಆಗಲಿ ಮನೆ ಆಗಲಿ ಒಳಕ್ಕಾದಂಗೆ ಕಟ್ಬೇಕಪ್ಪಾಜಿ.
ಹ್ಞೂ ಮನೆ ಒಳಿಕೆ.
ಆ ಮನೆ ಒಳಗೆ.
ಹ್ಞೂ ಎಷ್ಟಿದು?
ಹ್ಞೂ ಅಪ್ಪಾಜಿ ಸೆಟ್ಟು ಅರವತ್ತು ರೂಪಾಯಿ ತಂದೆ, ಅರವತ್ತು ರೂಪಾಯಿ ಸೆಟ್ಟು
ಹಾಂ ಅಲ್ಲ, ಈಗ ಕಟ್ಟಿದ್ರೆ ಏನು ಒಳ್ಳೇದಾಗತ್ತೆ ಅಂತ.
ಅಪ್ಪಾಜಿ. ಪಕ್ಕ ನೀವು ಏನು ತಲೆನೇ ಕೆಡ್ಸ್ಕೊಳ್ಳೋಂಗಿಲ್ಲ ಅಪ್ಪಾಜಿ, ಆರಾಮಾಗಿ.
ಹಾಂ ಹ್ಞೂ
ಯಾಕಂದರೆ ಅದಕ್ಕೆ ನಿಮಗೆ ಸಂಕ, ಬಿಲ್ಪತ್ರೆಕಾಯಿ, ಬಿಳಿ ಹಕ್ಕದ ಕಡ್ಡಿ, ದಿಷ್ಟಿ ಅಂಕೋಲೆ ಹಾಕಿರ್ತೀವಿ.
ಹ್ಞೂ
ಯಾರೇ ಏನೇ ಮಾಡಿಸ್ಕೊ ಬಂದ್ರು ಅದನ್ನು ತಡೆ ನಿಮ್ಮನ್ನ ದೂರ ಮಾಡಿ ಮನೆಗೆ ಬೆಲೆ ಕೊಡ್ತಾನೆ ಸೂರ್ಯ. ಪೂರ್ತಿ ಸೆಟ್ಟೆ ಬರುತ್ತೆ ಅಪ್ಪಾಜಿ.
ಹ್ಞೂ ಹ್ಞೂ ಏನೇನು ಹಾಕಿರ್ತೀರ ಇದಕ್ಕೆ?
ಇದಕ್ಕೆ ಸಂಕ, ಬಿಲ್ಪತ್ರೆಕಾಯಿ, ಬಿಳಿ ಎಕ್ಕದ ಕಡ್ಡಿ, ದಿಷ್ಟಿ ಅಂಕೋಲೆ ಅಪ್ಪಾಜಿ.
ಹ್ಞೂ
ಈ ನಾಲ್ಕು ವಸ್ತು ಹೊರಗಡೆ ತಡೆ ಸಮಸ್ಯೆ ಎಲ್ಲ ದೂರ ಮಾಡಿ ಐದನೇ ವಸ್ತು ಮನೆಗೆ ಸೂರ್ಯ ಬೆಳಕು ಕೊಡ್ತಾನೆ.
ಹ್ಞೂ
ಹಾಂ ಅಪ್ಪಾಜಿ, ತುಂಬ ಒಳ್ಳೇದಪ್ಪಾಜಿ. ಯಾರೇ ಇಲ್ಲಿ ಬಂದರೂ ಅಂಗಡಿಗಾಗಲಿ ಮನೆಗಾಗಲಿ ಎಲ್ಲ ಜಮೀನಿಗಾಗಲಿ ಯಾವುದಕ್ಕಾದರೂ ತಗೊಳ್ಬೋದು ಅಪ್ಪಾಜಿ.
ಹ್ಞೂ
ಬಟ್ ದಪ್ಪಕಡ್ಡಿ ಅದು ನೂರ ಇಪ್ಪತ್ತು ರೂಪಾಯಿ ಅಪ್ಪಾಜಿ.
ಇದು ದಪ್ಪ ಕಡ್ಡಿ ಅಂದರೆ ಕಡ್ಡಿ ದಪ್ಪ ಇರೋದ್ರಿಂದ.
ಹಾಂ ಸೆಟ್ಟು ಅಲ್ಲಿ ಅದಕ್ಕೆ ದೊಡ್ಡ ಸೂರ್ಯನ ಹಾಕಿರ್ತೀವಿ, ಆಮೇಲೆ ಕಾಯಿ ಬಲ್ತಿರೋ ಕಾಯಿ ಹಾಕಿರ್ತೀವಿ ಅಪ್ಪಾಜಿ.
ಹಾಂ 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 ಹಾಂ
ಅದು ನಿಮಗೆ ಈ ಸಂಕ್ರ ಇದು ಈ ಇಲ್ಲ ಅಪ್ಪಾಜಿ, ಬಿಲ್ಪತ್ರೆ ಕಾಯಿನೇ ಅದು, ದಪ್ಪಕಾಯಿ ಬರೋದು, ಅದು ಮನೆ ತುಂಬದಂಗಿರೋದು, ಮನೆ ತುಂಬದಂಗೆ.
ತೆಂಗಿನಕಾಯಿ ಅದು? ಬಿಲ್ಪತ್ರಕಾಯಿ. ಹಾಂ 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 ಹ್ಞೂ ಹ್ಞೂ
ಪೂಜೆ ಕೊಡಿ ಅಣ್ಣ, ಕೊಡಿ ಅಣ್ಣ ಪೂಜೆ.
ಎಳ್ಳು
ಎಳ್ಳು ಎತ್ಕೊ ಕೊಡಿ. ಒಂದು ನಿಮಿಷ ಇರಿ ಅಣ್ಣ, ಪೂಜೆ ಕೊಡ್ತೀವಿ.
ಏನು ಮಾಡ್ಬೇಕು ಎಳ್ಳಿದನ್ನ?
ದೇವಸ್ಥಾನ ಮೇಕ್ ಹಾಕ್ಬೇಕು.
ಮೇಕ ಸುತ್ತನ? ನೀವು ಪೂಜಾರಾ?
ನಿಂಬೆಹಣ್ಣು ಕೊಡ್ತಿದ್ರ ಅಣ್ಣ? ಇಲ್ಲ ಅಲ್ಲ. ಇಪ್ಪತ್ತು ರೂಪಾಯಿ ಕೊಡಿ, ಇಪ್ಪತ್ತು ರೂಪಾಯಿ ಕೊಡಿ.
ಹಾಂ, ಇಪ್ಪತ್ತು ಏಕೆ?
ಏನಕ್ಕೆ ಇಪ್ಪತ್ತು? ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ
ಹಾಂ,
ಮೆಣಸಿನ್ಕಾಯಿ ಬೇಡಲ್ಲ ನನಗೆ.
ಬೇಡವಾ?
ಮೆಣಸಿನ್ಕಾಯಿಗೆ ಇಪ್ಪತ್ತು, ನಿಂಬೆಹಣ್ಣಿಗೆ ಎಷ್ಟಮ್ಮ?
ಹತ್ತು ರೂಪಾಯಿಗೆ ಎರಡಪ್ಪ.
ನಿಂಬೆಹಣ್ಣಿಗೆ ರೀ ಮೆಣಸಿನ್ಕಾಯಿಗಿಂತ ನಿಂಬೆಹಣ್ಣೆ ಕಮ್ಮಿ. ಏನಿದು ತಾಯ್ತ ಇದು ಕಟ್ಟಕ್ಕ, ಕತ್ತು ಕಟ್ಕೊಳಕ್ಕ? ಐನೂರ ಏನಿದು ತಾಯ್ತ ಎಂತಕ್ಕೆ?
ದೃಷ್ಟಿಗೆ.
ಪ್ರತಿದಿನ ಸಿಗುತ್ತಾ? ಏನು ವಿಶೇಷತೆ ಏನು ಇಲ್ಲಿ?
ಪುಣ್ಯಾತ್ಮಗೆ ದೃಷ್ಟಿ ಯಾರು ಮಾಡ್ಲಾಕ್ ಕೊಟ್ಟರೆ ಮಾಡ್ತೀರಾ ಎಲ್ಲ
ಹ್ಞೂ ಹ್ಞೂ
ತಡೆ ಹೊಡಿತೀವಿ ಮೇಲ್ಗಡೆ.
ಹ್ಞೂ
ನಿಮ್ಗೆ ಯಾರು ಮಾಡ್ತೀರಿ ಏನು ಮಾಡೋದು ದೃಷ್ಟಿಗೆ
ತಡೆ ಹೊಡೆಯೋದು ಅಂದ್ರೇನು? ಹ್ಞೂ, ಹಂಗಂದ್ರೆ ಏನು ಅಂದರೆ?
ತಡೆ ಹೊಡ್ಸೋದು ದೃಷ್ಟಿಗೆ. ನಿಮ್ಗೇನು ಹುಷಾರು ತಪ್ಪಿದ್ರೆ ಯಾರು ಮಾಡ್ತೀರ ದೃಷ್ಟಿ ಹೊಡ್ಸೋದು.
ಹಾಂ,
ನೋಡ್ಕೊಬಂದು ದರ್ಶನ ಮಾಡಿದ್ರಾ? ಬನ್ನಿ ನೀವು. ತಡೆ ಹೊಡೆಯೋದಂದರೆ ನಿಮಗೆ ಯಾರು ವಾಮಾಚಾರ ಮಾಡಿಸಿ ನಿಮ್ಗೆ ಆಗದೆ ಹೋದವರು ನಿಮ್ಮ ಕಂಡ್ರೆ ದೃಷ್ಟಿ ಕಣ್ಣು ಏನೋ ಮಾಟ್ಲ ಗೀಟ್ಲ ಮಾಡಿಸಿ ಏನಾರ ಕಟ್ಟು ಗಿಟ್ಟು ಹಾಕಿ ನಿಮ್ಗೆ ಏನಾರು ತೊಂದರೆ ಮಾಡಬೇಕು ಅಂತ, ಅಪಘಾತ ಆಗಬೇಕು ಅಂತ ಏನಾರ ಮಾಡಿಸಿ ಏನಾರ ಕಟ್ಟು ಹಾಕಿದರೆ ಇಲ್ಲಿ ಒಂದು ರೌಂಡ್ ಎಳ್ಳು ಬಿಡೋದ್ರಿಂದ ಅಲ್ಲಿ ದೃಷ್ಟಿ ಕಟ್ಟೆ ಕಲ್ಯಾಣಿ ಐತೆ, ಅಲ್ಲಿ ಕಾಲು ತೊಳೆದು ಕಟ್ಟೆ ಕಿತ್ತಾಕೋದ್ರಿಂದ ಕರಿ ಬಳೆ ಮೊಟ್ಟೆ ಈಡ್ಗಾಯಿ ಗಿರಿ ಉಂಡೆ ಎಲ್ಲನ ಹಾಕಿ ಇಳಿ ತೆಗೆದು ಒಡೆದಾಕ್ತಾರೆ. ಅಲ್ಲಿಗೆ ಆ ದೃಷ್ಟಿ ಕಮ್ಮಿ ಆಗುತ್ತೆ.
ಅಲ್ಲಿಗೆ ಅದು ಕ್ಲಿಯರ್ ಆಯಿತು ಅಂತ.
ನೀವು ಮಾಡಿಸಿರ್ತಾರಲ್ಲ ಅವ್ರಿಗೆ ಅವ್ರಿಗೆ ಅದು ನಿಮಗೆ ಟಚ್ ಆಗುತ್ತೆ.
ಹಾಂ, ಏನು ದೇವರಿದು ಹೆಸರು?
ಅಹಲ್ಯದೇವಿ ಮಾರಮ್ಮ, ಮಾರಮ್ಮ
ಹಾಲದೇವಿ ಮಾರಮ್ಮ, ಅಹಲ್ಯಾದೇವಿ ಅಂತಲೂ ಕರೀತಾರೆ ಮಾರಮ್ಮ ಅಂತ ಹೇಳಿ.
ಮಾರಮ್ಮ ಅಂತ ಬರುತ್ತೆ ಗ್ರಾಮದೇವಿ. ಇದು ಇಲ್ಲಿ ಬಂದ ಜನಗಳಿಗೆ ಯಾರೇ ಬಂದ್ರೂ ಏನೇ ಅಂದ್ಕೊಂಡ್ರು ಅದಕ್ಕೆ ನಿವಾರಣೆ ಆಗುತ್ತೆ.
ಹಾಂ
ನಿಮ್ಗೆ ಏನಾರಾಗಿ ಕಷ್ಟ ಕಾರ್ಪಣ್ಯಗಳು ಏನಾರು ಇದ್ದರೆ ಇದು ಒಳ್ಳೇದು ಮಾಡಿಕೊಡುವಾಗ ಖಂಡಿತ ಬಗೆಹರುವ ಬಗೆಹರಿದಿರೋವೆಲ್ಲ ಮಾಹಿತಿಗಳವೆ.
ಹ್ಞೂ ಹ್ಞೂ
ನಮ್ಗೆ ಒಳ್ಳೇದಾಗೈತೆ, ನಮ್ಗೆ ಮಾಡೈತೆ, ನಮ್ಗೆ ಆಗೈತೆ.
ನೀವಿಲ್ಲಿ
ನಾವು ಇಲ್ಲಿ ಮಾಮೂಲಿ ಇಲ್ಲಿ ಮಾಮೂಲಿ ಕಾಂಟ್ರಾಕ್ಟ್ ಬೇಸಿಕಲ್ಲಿ ಕೆಲಸ ಮಾಡ್ತೀವಿ.
ಇದು ಮುಜರಾಯಿನ ಪ್ರೈವೇಟಾ?
ಜೀವ ಮುಜರಾಯಿ ಆಗೈತೆ, ಮುಜರಾಯಿ ಆಗಿರೋ ಆಫ್ ಮಾತ್ರ, ಫುಲ್ ಆಗಿಲ್ಲ.
ಮುಜರಾಯಿ ಇಲಾಖೆ. ಹ್ಞೂ, ಅಂದರೆ
ಬೋಲ್ಕ
ಹಾಂ
ಆದರೆ ಆಡಳಿತಗಳು ಮಾತ್ರ ತಗೊಂಡವ್ರೆ, ಫುಲ್ ದೇವಸ್ಥಾನ ಎಲ್ಲ ಇದು ತಗೊಂಡಿಲ್ಲ, ಚಾರ್ಜ್ ತಗೊಂಡಿಲ್ಲ, ಬರೀ ಆಡಳಿತಕ್ಕೆ.
ಹಾಂ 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 ಓಕೆ, ತಮ್ಮ ಹೆಸರು?
ಗಂಗಾಧರ ಮೂರ್ತಿ.
ಮೇಲೆ ಸಿಗಬೇಕಾ ಎಳ್ಳು?
ಇಲ್ಲ, ಟೆಂಪಲ್ ಸುತ್ತ ಬಿಡ್ಬೇಕು.
ಹಾಂ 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 ಈ ಥರ ಎಳ್ಳು ಬಿಟ್ಟರೆ ಯಾವುದೇ ಸಮಸ್ಯೆ ಇದ್ದರೂ ದೂರ ಆಗುತ್ತೆ. ಯಾಕೆ ಅಂತ ಅಂದರೆ ಎಳ್ಳು ಶನಿಕಾರಕ. ಹಾಂ, ಶನಿಗೆ ಅರ್ಪಿಸುವಂಥ ಒಂದು ಧಾನ್ಯಗಳಲ್ಲಿ, ನವಧಾನ್ಯಗಳಲ್ಲಿ ಎಳ್ಳು ಒಂದು. ಹಾಗಾಗಿ ಆ ಎಳ್ಳನ್ನು ದೇವಸ್ಥಾನ ಸುತ್ತ ಬಿಟ್ಟು ಮಿಕ್ಕಿರೋ ಎಳ್ಳನ್ನು ಮೇಲ್ಗಡೆ ಎಸೆದು ಹೋಗುವಂಥದ್ದು ವಾಡಿಕೆ. ಯಜಮಾನ್ರು ಕೋಳಿ ತಂದವ್ರೆ. ಅರ್ಕೆದ ಯಜಮಾನ್ರೆ ಕೋಳಿ ಅದು? ಅರ್ಕೆದ ಕೋಳಿ
ಯಾವಾಗ
ಇಲ್ಲಿ ಕೊ ಇಲ್ಲಿ ಕೊಡ್ತೀರಾ, ದೇವ್ರಿಗೆ ಕೊಡ್ತೀರಾ?
ದೇವ್ರಿಗಂತಲ್ಲ, ಅಲ್ಲಿ ಒಬ್ರು ಯಾರೋ ಇಳಿ ತೆಗಿತಾರಲ್ಲ, ಇಳಿ ತೆಗೆದು ಕಟ್ ಮಾಡ್ತಿದ್ರು.
ಹಾಂ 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 ಹಾಂ
ಈಗ ನಾ ಈಗ ಅಮ್ಮಿ ಅಮ್ಮಿಗೆ ಹಾಕ್ಬಿಡ್ತೀರೋ ತಗೊಂಡು ಮಡಿಕದಿರೋ ಅಂತ.
ಇಲ್ಲಿ ದೇವ್ರ ಹೆಸರಿಗೆ.
ಅಮ್ಮಿ ಅಮ್ಮಿಗೆ ಹಾಕ್ತೀನಿ ದೋರಿ ಹಾಕ್ತೀನಿ ಅಂತ ಎಲ್ಲ ಸುಟ್ಟು ಮೇಕೆ ಎಸ್ಬಿಡೋದು.
ಹೌದು, ಅಷ್ಟೇ.
ಹಾಂ,
ಅದು ಸಾಯಿಸ್ಬಿ ಸತ್ತೋಗಲ್ವಾ?
ಮೇಲೆ ಮೇಲೆ ಬಿಡ್ತೀವಣ್ಣ, ನೀವು ಮೇಲೆ ಬಿಟ್ಬಿಡ್ತೀರಾ?
ಹಾಂ,
ಹಾಂ, ಸೊ.
ಬನ್ನಿ ಈ ಕಡೆ ಒಳಗೆ ಬನ್ನಿ.
ಅಲ್ಲಣ್ಣ, ಅದು ಸುತ್ತಿದ್ರೆ ಸತ್ತೋಗಲ್ವ?
ತಲಾ ಸುತ್ತಿ ಮೇಲೆ ಬಿಡೋದು, ನೀನು ಇಳಿಸಿ ಬಿಡೋದು, ಮೇಲೆ ಬಿಡೋದು.
ಹಾಂ ಹಾಂ ಹಂಗೆ ಅದೇ. ಹಾಂ, ನೀವುಳಿಸಿ ನೀವುಳಿಸಿ ಮೇಲೆ ಬಿಡೋದು. ಅಲ್ಲಿ ಅಲ್ಲೇ ಇರುತ್ತಾ?
ಹ್ಞೂ, ಎಲ್ಲ ಇರ್ತದೆ.
ಹಾಂ
ಅದನ್ನ ತಗೋಗಿ ನಾವು ಮನೇಲಿ ತೆಗ್ದು ಹಾಕ್ಬಿಟ್ಟು ಇಲ್ಲ ನಾವೇ ಊಟ ಮಾಡ್ಕೊಂಡು ನಾವೇ ಹಬ್ಬ ನಾವೇ ಇದು ಮಾಡ್ತೀವಲ್ಲ, ಕಾರ್ಯ ಮಾಡಿ ಮಾಡ್ಬೋದು.
ಹಾಂ ಹಾಂ ಹಾಂ
ಇಲ್ಲಾಂದರೆ ಇಲ್ಲಾಂದರೆ ಯಾರು ಮಾಡ್ತಾರೋ ಅವ್ರಿಗೆ ಇದು ಮಾಡ್ಬಿಡ್ತೀನಿ.
ಹರಕೆ ಮಾಡ್ಕೊಂಡಿದ್ರಾ?
ಇಲ್ಲ, ನಾವು ಯಾವಾಗಲೂ ಇಲ್ಲಿ ಬರುವಾಗ ಇಲ್ಲಿ ದೇವರಿಗೆ
ಹಾಂ,
ಅಲ್ಲಿ ಮೇಲೆ ಇರುತ್ತದು.
ಮೇಲೆ ಇರ್ತದೆ,
ನೀವು ಮನೆಗೆ ಹೋಗ್ಬೇಕಾದ್ರೆ ತೊಗೊಂಡೋಗ್ತೀರಾ.
ತಗೋಗ್ತೀವಿ,
ಆಮೇಲೆ ಅದನ್ನು ಅಡುಗೆ ಮಾಡಿ ಪ್ರಸಾದ ಮಾಡಿ ದೇವ್ರಿಗೆ ತಂದು ಅರ್ಪಣೆ ಮಾಡ್ತೀರಾ.
ಇಟ್ಬಿಟ್ಟು ಹ್ಞೂ
ಒಂದು ಫೋಟೋ ವಿಡಿಯೋ ಮಾಡ್ಕೋಬೋದಾ ದೇವ್ರದ್ದು?
ಮಾಡಿ. ನೀವು ಅಮಾಸೆ ಬಂದರೆ ಜಾಗನೇ ಇರಲ್ಲ ನಮಗೆ.
ಎಲ್ಲಿ ತಡೆ ಹೊಡಿಸ್ಬೇಕು? ಇಲ್ಲ ಅಲ್ಲ,
ಬಲ್ಲೆಗಾಲ ಎಲ್ಲ ಎಳೀರಿ, ಎಳ್ದ್ಬಿಟ್ಟು ಕಾಣ್ತಾ
ಇಲ್ಲಿ ತಡೆ ಹೊಡಿಯೋದು, ಅಲ್ಲಿ ತಡೆ ಹೊಡಿಯೋದು,
ಇಲ್ಲಿ ಕುಡ್ತು ಅನ್ಸ್ಕೋಬೇಕು.
ಇಲ್ಲಿ ಬಿಡ್ತು ಅನ್ಸದ?
ಅಣ್ಣ ಇಲ್ಲಿ ಬನ್ನಿ, ಲೈನಲ್ಲಿ ಬರ್ಬೇಕು.
ಲೈನ್ ಖಾಲಿ ಅದಲ್ವಾ?
ಅಣ್ಣ ಲೈನ್ ಖಾಲಿ ಇದ್ರು ಬರ್ಬೇಕು, ಅಲ್ಲಿ ಬೈತಾರೆ. ಆಮೇಲೆ ಅಲ್ಲಿ ಆಫೀಸರ್ ಅಲ್ಲಿ ಬಂದ್ರು ಅಣ್ಣ ಆಫೀಸರ್, ನಾವು ಬಯಸ್ಕೊಳ್ಳೋದು ಆಫೀಸರ್ ಅಲ್ಲಿ.
ವಾ, ಅಲ್ಲಿ ಬಂದ್ರು ಇಲ್ಲೇ ಬರೋದಲ್ವಾ? ಯಾರವ ಆಫೀಸರು?
ಎಷ್ಟು ಜನ ಅಣ್ಣ ನಿಮ್ಮ ಮನೆಯವರು?
ಹಾ, ನಮ್ಮ ಮನೆಯವ್ರು ಒಬ್ರೇ ಕಣವ, ಇವ್ರೊಬ್ರೇ ಸದ್ಯಕ್ಕೆ.
ಅಣ್ಣ ಅಣ್ಣ ಸಿ ಸಿ ಕ್ಯಾಮ್ರಾ ಐತೆ, ಲೈನಲ್ಲಿ ಬರ್ಬೇಕು. ನೀವು ಅಕ್ಕ ನೀವು ಎಷ್ಟು ಜನ? ಇಬ್ರನ್ನ ಹತ್ತು ರೂಪಾಯಿ ಕೊಡಿ.
ಜನನೇ ಇಲ್ಲ ಲೈನಲ್ಲಿ ಬಂತೀಯಲ್ಲ, ಯಾವ ಜನನೋ?
ಹಂಗಾರೆ ನೀವು ಜನ ಅಲ್ವಾ?
ನಾವು ಬರ್ತಾ ಇದೀವಲ್ಲ ಇಬ್ರು ಲೈನಲ್ಲಿ.
ಮತ್ತೆ ನೀವು ಜನನೇ ತಾನೇ, ಬರ್ಬೇಕು ಹಂಗೆ.
ಹ್ಮ್ ಹೇಳಪ್ಪ, ಏನೇನ್ ಮಾಡ್ಬೇಕು? ದೊಡ್ಡರ್ಯಾರು ಇಲ್ವೇನೋ?
ನೀರೊಳಗೆ ಕೇಳಿರಿ.
ದೊಡ್ಡರ್ಯಾರು ಇಲ್ವಾ?
ನಾವೇ ದೊಡ್ಡವರು ಇಲ್ಲಿ, ನಾವೇ ಚಿಕ್ಕವರು ಇಲ್ಲಿ.
ನೀವೇ ದೊಡ್ಡವರು, ನೀವೇ ಚಿಕ್ಕ. ಸ್ಕೂಲ್ಗೆ ಹೋಗಲ್ವಾ ನೀನು?
ಹೋಗ್ತೀನಿ
ಸುಮ್ನಿರು, ಸ್ಕೂಲ್ಗೆ ಹೋಗಲ್ವಾ ಯಾವತ್ತು?
ಹೋಯ್ತೀನಿ. ಇವತ್ತು ಹಬ್ಬ ಅಲ್ವಾ, ರಜಾ ಕೊಡ್ತಾರೆ ಕೊಡ್ತಾನೆ.
ಹಾ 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 ಹ್ಞೂ. ಏ,
ಬಲ್ಲೆಗಾಲ ಇಲ್ಲ ಇಲ್ಲ ಬಲ್ಲೆಗಾಲ ಎಳೀರಿ ಅದನ್ನ.
ಬಲ್ದಗಾಲಲ್ಲಿ ನಿಂತ್ಕೊಳ್ಳಿಬೇಕಾ?
ಹ್ಞೂ, ಎಳೆದ್ಬಿಟ್ಟು ಕಣಕ್ಕೆ ಹಾಕಿ.
ದುಡ್ಡು ದುಡ್ಡು ಎಷ್ಟು ಕೊಡ್ಬೇಕಾ? ನೀನೇ ಕೊಟ್ಟು ಬರಮ್ಮ. ಇಲ್ಲ ಸಾಲ ಅಕೌಂಟಲ್ಲಿ ಬರ್ಕೊಂಡಿರು, ಆಮೇಲೆ ಬಂದು ಕೊಡ್ತೀನಿ.
ಚೇಂಜ್ ಕೊಡಿ. ಎಷ್ಟು? ಎರಡಾ? ಎರಡು ಇಪ್ಪತ್ತು ಕೊಡಿ. ಅಲ್ಲಿ ಹೋಗಿ ಹೊಡಿತಾ ಹುಡುಗ.
ಬನ್ನಿ ಮುಂದೆ. ಇನ್ನಿಬ್ರು ಯಾರಣ್ಣ?
ಇಬ್ರೇ.
ಇಬ್ರು ಬನ್ನಿ ಮುಂದೆ.
ಕಾಣಿಕೆ ಕೊಡಿ.
ಕೊಟ್ವಲ್ಲ ಅಲ್ಲಿ,
ಆ ದೇವಸ್ಥಾನಕ್ಕೆ ಇಲ್ಲಿ ಒಡೆಯರ್ ಕೊಡಿ.
ಇಲ್ಲಿ ಬೇರೆ ಕೊಡ್ಬೇಕಾ?
ಹಾಂ,
ಎಷ್ಟಿಲ್ಲಿ?
ಇಪ್ಪತ್ತು.
ಇಪ್ಪತ್ತು.
ಹ್ಞೂ, ಬನ್ನಿ ಮುಂದೆ.
ಒಬ್ರಿಗತ್ತ ಒಬ್ರಿಗೆ ಇಪ್ಪತ್ತ?
ಒಬ್ರಿಗೆ ಹತ್ತು,
ಅಲ್ಲತ್ತೆ ಒಂದಕ್ಕೆ ಹಾಕಿರೋದಲ್ಲಿ.
ಒಬ್ಬರಿಂದ ಇಪ್ಪತ್ತು. ಜಾಸ್ತಿ ಕಡ್ಗಲ್ಲ.
ಸಾಕು ತಾಳ, ಕೊಟ್ಟವ್ರವ್ರು.
ಹತ್ತು ರೂಪಾಯಿ ಇಲ್ಲ, ಅಲ್ಲೇ ಬೋರ್ಡ್ ಹಾಕೋದು ಕುಡಿ.
ಇಲ್ಲ, ನನ್ನ ಹತ್ರ ಇಲ್ಲ. ಇಲ್ಲಿ ಅಲ್ಲಿ ಬೋರ್ಡ್ ಹಾಕವ್ರೆ, ಅಲ್ಲಿ ಬೋರ್ಡ್ ಹಾಕ್ಯಾರ ಈಸ್ಕೊಂಡವ್ರಲ್ಲ, ಅವ್ರ ಹತ್ರ ಐತೆ.
ಎಷ್ಟಣ್ಣ? ಇಲ್ಲಿ ಇಲ್ಲಿ ಇಲ್ಲಿಗೂ ಬೋರ್ಡ್ ಹಾಕೈತೆ ಕುಡಿ.
ಆಮೇಲೆ ಆಮೇಲೆ ಕೊಡಿಸ್ತೀನಿ ತಗೋ.
ಕುಡಿ, ಕಾಣಿಕೆ ಕುಡಿ, ಕಾಣಿಕೆ ಕುಡಿಬೇಕಿಲ್ಲ ಕುಡಿ.
ಕಾಣಿಕೆ ಅವ್ರ ಹತ್ರ ಐತೆ ಕಣೋ, ಪರ್ಸ್ ಅವ್ರ ಹತ್ರ ಐತೆ.
ನಾ ನಂದು ಹತ್ತು ರೂಪಾಯಿ ಇಸ್ಕೊವಣ ಇವ್ರ ಹತ್ರ. ಕೈಲಿ ಒಡೆಯರ್ ಕುಡಕ ಎರಡ್ ತಡೆಯಿಂದ
ಏ ಅಲ್ಲಿ ಬೋರ್ಡ್ ಹಾಕಿರೋದು ಹತ್ತು ರೂಪಾಯಿ ಅಂತ ಕಣೋ.
ಒಂದ್ಸಲಿ ಹಾಕೋರ್ ಸಂತೋಷ್ ಅಂತ ಕಣ.
ನಿನ್ನ ಹೆಸ್ರೇನು? ಸಂತೋಷು.
ಹಾ, ಒಂದೇ ಸಲ ಹಾಕೋರ.
ಹ್ಞೂ,
ಅಲ್ಲತ್ತು ಇಲ್ಲತ್ತು ಒಂದ್ ತಡೆಗೆ ಹತ್ತು ರೂಪಾಯಿ.
ಅಲ್ಲಿ ಒಂದು ತಡೆಗೆ ಹತ್ತು ರೂಪಾಯಿ ಮಾತ್ರ ಕೊಡಿ ಅಂತ ಹಾಕಿರೋದು.
ಹ್ಞೂ, ಎರಡ್ ತಡೆ ಓಡ್ಸಿದ್ ನೀವೀಗ ಇಪ್ಪತ್ತಾಗ್ಲಿಲ್ವಾ?
ಹ್ಞೂ, ಅಲ್ಲಿ ಕೊಟ್ಟವಲ್ಲ ಇಪ್ಪತ್ತು,
ಕುಡಿನತ್ತ ಅದ್ ಗೇಟ್ ಒಂದು ಎಂಟ್ರೆನ್ಸ್ ಕಣ.
ಒಳಗೆ ಬರಕ್ಕ
ಹ್ಞೂ,
ನಾಳೆ.
ಅಲ್ಲೇ ಬೋರ್ಡ್ ಯಾಕೆ ಕೊಡ್ತೀರ ನೀವು, ಕಣಿ ಹಾಕ್ತೀರಾ ಅಂದ್ಬಿಟ್ಟೇನೆ.
ಹ್ಞೂ, ನೀನು ಇಲ್ಲಿ ಸಿಬ್ಬಂದಿನಾ? ಸ್ಟಾಪಾ ನೀನು? ಹಾಂ, ಇಲ್ಲಿ ಸ್ಟಾಪಾ ನೀನು?
ಹಾ,
ಕೆಲ್ಸಗಾರನೇನಪ್ಪ?
ಹೌದು ಕಣ.
ಹ್ಞೂ, ಆಯ್ತು. ಅಲ್ಲಿಗೆ ಅಲ್ಲೊಂದು ಇಪ್ಪತ್ತು, ಇಲ್ಲೊಂದು ಇಪ್ಪತ್ತು, ನಲ್ವತ್ತು.
ಅದನ್ನು ವಾರಲ್ಲ ಇವತ್ತು.
ಹಾಂ
ಅದನ್ನು ಅವ್ರಿಗೆ ಒಡೆಯರ್ ಹತ್ತು ರೂಪಾಯಿ, ಅವ್ರಿಗೆ ಹತ್ತು ರೂಪಾಯಿ, ಇಲ್ಲೂ ಮಂಟೆಗೆ ಹತ್ತು ರೂಪಾಯಿ ಕೊಡಬೇಕು ಅಷ್ಟೇ ಮಾಮೂಲಿ. ನಾಳೆಗೂ ಅದೇ ಮಂಗ್ಳವಾರ ವಾರ ದಿವಸ ಸಾವಿರ ಬಾ ನೂರು ಬಾ ಬಿಡ್ತೀನಿ, ಸಾವಿರ ಬಾ ನೂರು ಬಾ ಬಿಡ್ತೀನಿ.
ಹಾಂ ಹಾಂ ಬಿಡ್ತು. ಇದೇ ಎಲೆ ಏನು ಮಾಡಬೇಕು?
ಎಲ್ಲ ಒಂಚೂರು ತಿನ್ನಬೇಕು. ಕಟ್ಟೆ ಹೊಡ್ಸಿರ್ಲ್ವ ಅಲ್ಲಿ ಕೊಳದಲ್ಲಿ ಒಂಚೂರು ಬಾಯಿಗೆ ಹಾಕಿ ಬಾಯಿ ತಿಂದು ಹಾಕಿ ತಲೆ ಮೇಲೆ ದೋಸೆ ಎಲೆ ಮೇಲೆ ಹೋಲಿ ಅಂತ ಕೊಡು.
ಹ್ಞೂ, ತಲೆ ಮೇಗಲ್ ದೋಸೆ ಎಲೆ ಮೇಲೆ ಹೋಗ್ಲಿ. ಅಲ್ಲಿ ಬೋರ್ಡ್ ಮಾತ್ರ, ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ ಸ್ನೇಹಿತರೆ, ನೋಡ್ಬೋದು ನೀವು. ತಡೆ ಒಡೆಯುವ ಭಕ್ತಾದಿಗಳಿಗೆ ಗೇಟ್ನಲ್ಲಿ ಒಂದು ತಡೆಗೆ ಅರ್ಚಕರಿಗೆ ಹತ್ತು ರೂಪಾಯಿ ಮಾತ್ರ ಕೊಡಬೇಕು ಅಂತ ಹೇಳಿ. ಆದರೆ ಇಲ್ಲಿ ಇವ್ರು ಹತ್ತು ರೂಪಾಯಿ ಈಸ್ಕೊಳ್ತಾರೆ, ಮತ್ತು ಒಳಗಡೆ ಅವರತ್ತು ಇವರತ್ತು, ಒಳಗಡೆ ಕೂಡ ಇನ್ನು ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಈಸ್ಕೊಳ್ತಾರೆ.
ಅಲ್ಲ ಸ್ನೇಹಿತರೆ, ಇದುವರೆಗೂ ನಮ್ಮ ನಂಬಿಕೆ ಕೆಲವರಿಗೆ ಬಂಡವಾಳ ಆಗಿದೆ. ಗಾಡ್ ಬಿಸ್ನೆಸ್ ಅನ್ನೋದು ಈ ದೇಶದಲ್ಲಿ ಹೆಚ್ಚಾಗಿ ಆದಾಯ ತರುವಂಥ ಲಾಭ ಆಗಿದೆ. ಆದರೆ ಆ ಹಣವನ್ನು ದುರ್ಬಳಕೆ ಮಾಡಿಕೊಳ್ಳಲಾಗುತ್ತೆ. ಧಾರ್ಮಿಕ ದತ್ತಿ ಇಲಾಖೆಗೆ ನಾವು ಹಾಕುವಂಥ ಹಣ ಯಾವ ಯಾವ ಮೂಲಗಳಿಗೆ ಹೋಗುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳಬೇಕಾಗಿಲ್ಲ. ಆದರೆ ಇಲ್ಲಿ ನಿಗದಿಪಡಿಸಿರೋ ಹಣಕ್ಕಿಂತ ದುಪ್ಪಟ್ಟು ವಸೂಲಿ ಆಗ್ತಿದೆ. ನಂಬಿಕೆ ಏನೇ ಇರಲಿ, ತಾಯಿ ಆ ಅಹಲ್ಯ ದೇವಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ವಂದನೆಗಳು.